ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಹೆರಿಗೆ ಆದಮೇಲೆ ಬಾಣಂತಿಯರು ವಹಿಸಬೇಕಾದ ಕ್ರಮಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬ ಮಹಿಳೆಗೂ ಮಗುವನ್ನು ಪಡೆಯೋದು ಅವಳ ಜೀವನದ ಅತಿ ಸುಂದರವಾದ ಕ್ಷಣ. ಗರ್ಭಾವಸ್ಥೆ ಆದಾಗ ನಮ್ಮ ದೇಹದಲ್ಲಿ ಅಂದರೆ ನಮ್ಮ ಮಹಿಳೆಯರ ದೇಹದಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸದಿಂದ ದೈಹಿಕ ಹಾಗೂ ಮಾನಸಿಕ ಒತ್ತಡವನ್ನು ನಾವು ಅನುಭವಿಸ್ತಾ ಇರ್ತೀವಿ. ಇದು ನಮ್ಮ ಹೆರಿಗೆ ಆದ್ಮೇಲೂ ಕೂಡ ಮುಂದುವರಿಯುತ್ತೆ. ಅಂದ್ರೆ ಮಗುವಿನ ಲಾಲನೆ ಪಾಲನೆ ಮಾಡಬೇಕಾಗಿರುತ್ತೆ ನಾವು. ಹಾಗಾಗಿ ನಮ್ಮ ಬಾಣಂತಿ ಅವಧಿನಲ್ಲೂ ಕೂಡ ದೈಹಿಕ ಹಾಗೂ ಮಾನಸಿಕ ಒತ್ತಡನ ನಾವು ಅನುಭವಿಸ್ಬೇಕಾಗುತ್ತೆ. ಇದು ಎಷ್ಟು ದಿನದವರೆಗೆ ನಾವು ಇದೇ ರೀತಿ ಇದು ಮುಂದುವರಿಯುತ್ತಪ್ಪ ಅಂದ್ರೆ ಮಗು ಒಂದು 3-4 ವರ್ಷಕ್ಕೆ ಬರುವವರೆಗೂ ಕೂಡ ಇದು ಮುಂದುವರಿತಾ ಹೋಗುತ್ತೆ. ಇದು ನಾವು ಸರಿಯಾಗಿ ಮಾನಸಿಕ ಹಾಗೂ ದೈಹಿಕ ಒತ್ತಡನ ನಿರ್ವಹಣೆ ಮಾಡಲಿಲ್ಲ ಅಂದ್ರೆ ಇದು ಹೀಗೆ ಮುಂದುವರಿದ್ರೆ ಇದರಿಂದ ನಿದ್ರಾಹೀನತೆ ಬರುತ್ತೆ, ಮತ್ತೆ ಮಾನಸಿಕ ಖಿನ್ನತೆ ಬರುತ್ತೆ. ಇದರಿಂದ BP, sugar, heart problem, ಥೈರಾಯ್ಡ್ನಂಥ ಸಮಸ್ಯೆನ ನಾವು ಲೈಫ್ ಲಾಂಗು ಎದುರಿಸ್ಬೇಕಾಗುತ್ತೆ. ಇದರಿಂದ ನಮ್ಮ ಮನಸ್ಸಿಗೆ ಶಾಂತಿ ಕೂಡ ಇರಲ್ಲ, ಸಂತೋಷದಿಂದ ಕೂಡ ನಾವು ಇರಕ್ಕಾಗಲ್ಲ. ಇದರಿಂದ ನಮ್ಮ ಗಂಡನ ಮನೆಯ ವಾತಾವರಣ ಕೂಡ ಹಾಳಾಗುತ್ತೆ. ಗರ್ಭಿಣಿಯಾದಾಗ ನಮ್ಮ ದೇಹದಲ್ಲಿ ರಿಲ್ಯಾಕ್ಸಿನ್ ಎಂಬ ಹಾರ್ಮೋನು ಉತ್ಪತ್ತಿಯಾಗುತ್ತೆ. ಇದು ನಮ್ಮ ದೇಹದಲ್ಲಿ ಮಾಂಸಖಂಡಗಳು, ಚರ್ಮ, ಜಾಯಿಂಟ್ಗಳಲ್ಲಿ ಶಕ್ತಿ ಕಡಿಮೆಯಾಗಿ ಫ್ರೆಜೈಲ್ ಆಗಿರುತ್ತೆ. ಮತ್ತೆ ಮಾನಸಿಕವಾಗಿ ಕುಗ್ಗಿ ಹೋಗೋದು, ಮನಸ್ಸಿನಲ್ಲಿ ಭಯ, ತಳಮಳ, ಆತಂಕ ಉಂಟಾಗುವಂಥದ್ದು, ಇದರ ಎಫೆಕ್ಟು ಬಾಣಂತನದಲ್ಲೂ ಕೂಡ ಕಂಟಿನ್ಯೂ ಆಗುತ್ತೆ. ಇಲ್ಲಿ ತಾಯಿ ಮತ್ತು ಮಗುವಿನ ಆರೋಗ್ಯ, ಇಬ್ಬರ ಆರೋಗ್ಯನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೆ ಇಲ್ಲಿ ತಾಯಿಯ ಆಸೆ ಬಯಕೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆಗ್ತಾನೆ 9 ತಿಂಗಳ ನೋವು ಸಂಕಟದಿಂದ ಹೊರ ಬಂದಿರ್ತಾಳೆ. ಅವಳು ಮನಸ್ಸು ಮತ್ತೆ ದೇಹ ರಿಲ್ಯಾಕ್ಸ್ ಆಗೋಕೆ ಶುರುವಾಗಿರುತ್ತೆ. ಇಲ್ಲಿ ಮನೆಯೊಳಗಡೆನೆ ಈಡೇರಿಸಬಹುದಾದ ಅಗತ್ಯಗಳನ್ನ, ಆಸೆಗಳನ್ನ ಪೂರೈಸೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ತಾಯಿ ಸಂತೋಷವಾಗಿದ್ರೆ ಅವಳ ದೇಹದಲ್ಲಿ ಎಂಡೋರ್ಫಿನ್ ಜಾಸ್ತಿ ಉತ್ಪತ್ತಿಯಾಗಿ ಮಗುವಿಗೆ ಪೋಷಕಾಂಶಯುಕ್ತ ಹಾಲನ್ನ ಪೂರೈಸ್ಬೋದು. ಇದರಿಂದ ಮಗುವಿನ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೆರಿಗೆಯಾದ 45 ದಿನಗಳವರೆಗೆ ಆದಷ್ಟು ಅವ್ರ ರಿಲೇಟಿವ್ಸು, ಫ್ರೆಂಡ್ಸು ಯಾರು ಮಗುನ ಮತ್ತೆ ತಾಯಿನ ನೋಡಕ್ ಹೋಗದೆ ಇದ್ರೆ ತುಂಬಾ ಒಳ್ಳೇದು. ಯಾಕಪ್ಪ ಅಂದ್ರೆ ಅವಾಗ ತಾನೇ ಡಿಲಿವರಿ ಆಗಿರುತ್ತೆ. ಸಿಸೇರಿಯನ್ ಆದವ್ರಿಗೆ ಅದ್ರ ಪೇಯ್ನು ತುಂಬಾ ಇರುತ್ತೆ, ರಿಕವರ್ ಆಗಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಮತ್ತೆ ನಾರ್ಮಲ್ ಡಿಲಿವರಿ ಆದವ್ರಿಗೂ ಕೂಡ ಸೇಮ್ ಇದೇ ತರ ಅವ್ರೂ ಸಹ ರೆಸ್ಟಲ್ಲಿ ಇರ್ಬೇಕಾಗುತ್ತೆ. ಮತ್ತೆ ಅವ್ರಿಗೂ ಸಹ ಕೆಲವೊಂದು ಸಮಸ್ಯೆಗಳು ಇರುತ್ತೆ. ಮತ್ತೆ ನೈಟ್ ಎಲ್ಲ ಮಗು ನಿದ್ರೆ ಮಾಡಲ್ಲ, 2 ಅವರ್ಸ್ಗೊಂದ್ಸಲ ತಾಯಿ ಹಾಲು ಕುಡಿಸ್ಬೇಕಾಗಿರುತ್ತೆ. ಮತ್ತೆ ನೈಟು ಕೂಡ ನಿದ್ರೆಗೆಡ್ಬೇಕಾಗುತ್ತೆ. ಮತ್ತೆ ಡೇ ಟೈಮು ಕೂಡ 2 ಅವರ್ಸ್ಗೊಂದ್ಸಲ ಫೀಡ್ ಮಾಡಿಸೋದ್ರಿಂದ ಡೇ ಟೈಮು ಕೂಡ ತಾಯಿಗೆ ನಿದ್ರೆ ಇರಲ್ಲ. ಮತ್ತೆ ಮಗುನು ಕೂಡ ಕೇರ್ ಮಾಡ್ಬೇಕಾಗಿರುತ್ತೆ, ಸ್ನಾನ ಮಾಡಿಸ್ಬೇಕಾಗಿರುತ್ತೆ, ಮಗು ಬಟ್ಟೆಗಳನ್ನೆಲ್ಲ ಹೊಂದಿಸ್ಬೇಕಾಗಿರುತ್ತೆ, ಆಯಿಲ್ ಮಸಾಜ್ ಮಾಡ್ಬೇಕಾಗಿರುತ್ತೆ. ಮಗು ಮೇಲೆ ಎಳೆ ಮಗು ಆಗಿರೋದ್ರಿಂದ ಮಗು ಮೇಲೆ ನಿಗಾ ವಹಿಸ್ಬೇಕಾಗುತ್ತೆ. ಹಾಗಾಗಿ ಆದಷ್ಟು ಒಂದಷ್ಟು ದಿನ ತಾಯಿ ರಿಲ್ಯಾಕ್ಸ್ ಆಗೋವರೆಗೆ ಅವ್ರ ರಿಲೇಟಿವ್ಸು, ಫ್ರೆಂಡ್ಸು ಯಾರು ಮನೆಗೆ ನೋಡೋಕೆ ಹೋಗದೆ ಇದ್ರೆ, ಆದಷ್ಟು 45 ಡೇಸ್ವರೆಗೆ ಹೋಗದೆ ಇದ್ರೆ ಒಳ್ಳೇದು.
ಇದೆಲ್ಲದರ ಜೊತೆಗೆ ನಮ್ಗೆ ಮಗುವಿಗೆ ಹಾಲು ಕುಡಿಸುವ ವಿಧಾನನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾ ತುಂಬಾ ಕಡೆ ಗಮನಿಸಿದೀನಿ, ಎಷ್ಟೋ ಜನಕ್ಕೆ ಮಗುವಿಗೆ ಹೇಗೆ ಹಾಲು ಕುಡಿಸ್ಬೇಕು ಅನ್ನೋದು ಗೊತ್ತಾಗಲ್ಲ. ನಮ್ಗೆ ಸಿಸೇರಿಯನ್ ಆಗಿದೆ, ಕೂತ್ಕೊಳಕ್ಕಾಗಲ್ಲ, ಸೂಚರ್ ಮಾಡಿದ್ದಾರೆ, ಕೂತ್ಕೊಳಕ್ಕಾಗಲ್ಲ ಅಂತ ಮಗುವಿಗೆ ಮಲ್ಕೊಂಡೆ ಹಾಲು ಕುಡಿಸ್ತಿರ್ತಾರೆ. ನಿಜವಾಗ್ಲೂ ಅದು ತುಂಬಾ ಅಪಾಯ, ತಪ್ಪು ತಿಳುವಳಿಕೆ ಕೂಡ. ನಮ್ಗೆ ಕಷ್ಟ ಆದ್ರೂನು ಪರವಾಗಿಲ್ಲ, ಬೆನ್ನಿಗೆ ದಿಮ್ನ ಇಟ್ಕೊಂಡು ಸಪೋರ್ಟ್ ಕೊಟ್ಕೊಂಡು ಕೂತ್ಕೊಳ್ಬಹುದು. ಮತ್ತೆ ನಮ್ ತೊಡೆ ಮೇಲೆ ದಿಂಬಿಟ್ಕೊಂಡು ಮಗುವಿನ ಆ ದಿಂಬ್ ಮೇಲೆ ಮಲಗಿಸ್ಕೊಂಡು ನಮ್ಮ ಮಗುವಿನ ತಲೆ ಹತ್ರ ನಮ್ದು ಒಂದ್ ಕೈ ಮತ್ತೆ ಮಗುವಿನ ತಲೆಯಿಂದ ಬಟಕ್ ವರ್ಗುನು ಕೂಡ ನೇರವಾಗಿ ಮಲಗಿಸ್ಕೋಬೇಕು. ನಮ್ ಮಗುವಿನ ತಲೆಗೆ ನಮ್ ಕೈನ ಸಪೋರ್ಟ್ ಕೊಟ್ಕೊಂಡು ಮಗುವಿನ ಬಾಯಿ ಒಳಗಡೆ ನೀಟಾಗಿ ಹೋಗೋ ತರ ಇಟ್ಕೊಂಡು, ಮಗುವಿನ ತುಟಿ ಒಳಗಡೆ ಇರಬಾರ್ದು, ಎರಡು ತುಟಿನೂ ಕೂಡ ಹೊರಗಡೆ ಬರ್ಬೇಕು. ಹಾಗೆ ನಾವು ಇಟ್ಕೊಂಡು ತುಂಬಾ ಡೀಪ್ ಆಗಿ ಅಬ್ಸರ್ವ್ ಮಾಡ್ಕೊಂಡು ಮಗುನ ಗಮನಿಸ್ತಾ ಇರ್ಬೇಕು. ನಾವು ನೀಟಾಗಿ ಹಾಲು ಕುಡಿತಿದ್ಯಾ ಅಂತ ನಿಧಾನವಾಗಿ ಮಗು ಸಕ್ ಮಾಡ್ತಾ ಮಾಡ್ತಾ ಹಾಲು ಕುಡಿಯೋದು ಅಭ್ಯಾಸ ಮಾಡಿಸ್ಬೇಕು. ಮತ್ತೆ ನಾವು ಕೂಡ ಹುಷಾರಾಗಿ ಮಗುಗೆ ಹಾಲು ಕುಡಿಸ್ಬೇಕು. ಯಾಕೆಂದ್ರೆ ಮಗುಗೆ ನಾವು ಮಲ್ಕೊಂಡು ಹಾಲು ಕುಡಿಸ್ದೆ ಆಸ್ಪಿರೇಷನ್ ನಿಮೋನಿಯಾ ಆಗಿ ಮಗು ಸಾಯುವಂತ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ನಾವು ಮಗುವಿಗೆ ತುಂಬಾ ಹುಷಾರಾಗಿ ಹಾಲು ಕುಡಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಟೈಮ್ ಅಲ್ಲಿ. ನೀವು ಮನೇಲಿ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಯಾಕಂದ್ರೆ ನಮ್ಗೆ ಹೊಟ್ಟೆ, ತೊಡೆ ಮತ್ತೆ ಬಟಕ್ ರೀಜನ್ಸ್ ಇಲ್ಲೆಲ್ಲ ಡೆಲಿವರಿ ಆದ್ಮೇಲೆ ಕೊಬ್ಬು ಶೇಖರಣೆಯಾಗಿ ದಪ್ಪ ಆಗಿರುತ್ತೆ. ಹಾಗಾಗಿ ನೀವು ಮನೆಯಲ್ಲೇ ನಿಮ್ಗೆ ಅನುಕೂಲಕ್ಕೆ ತಕ್ಕಂಗೆ, ಅಂದ್ರೆ ಬೇರೆ ಆಯಿಲ್ಸ್ ಏನಾಗತ್ತೆ ಇರಲ್ಲ, ಮನೇಲಿ ಹರಳೆಣ್ಣೆ ಇದ್ದೇ ಇರುತ್ತೆ ಬಾಣಂತಿ ಅಂದ್ಮೇಲೆ. ಹರಳೆಣ್ಣೆ ಕೊಬ್ಬರಿ ಎಣ್ಣೆನ ಬಿಸಿ ಮಾಡ್ಕೊಂಡು ನಿಮ್ ಹೊಟ್ಟೆ, ತೊಡೆ, ಕೈ ಕಾಲು ಸಂದು ಮತ್ತೆ ಬಟಕ್ಕು, ಮುಖ ಇಲ್ಲಿಗೆಲ್ಲ ಆಯಿಲ್ ಮಸಾಜ್ ಮಾಡ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಮೆಂಟಲ್ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ, ಮತ್ತೆ ಬಾಡಿಗೂ ಕೂಡ ರಿಲ್ಯಾಕ್ಸೇಷನ್ ಆಗುತ್ತೆ, ಮತ್ತೆ ದೇಹದಲ್ಲಿ ರಕ್ತ ಸಂಚಾರ ತುಂಬಾ ಚೆನ್ನಾಗಾಗುತ್ತೆ. ಇದ್ರಿಂದ ನಿಮ್ ಮನಸ್ಸು ಉಲ್ಲಾಸದಿಂದ ಇರುತ್ತೆ. ನಿಮ್ ಮನೇಲಿ ಹೆಲ್ಪ್ ಮಾಡಕ್ಕೆ ಯಾರಾದ್ರೂ ಲೇಡೀಸ್ ಇದ್ದೇ ಇರ್ತಾರೆ, ಇವ್ರ ಹೆಲ್ಪ್ ತಗೊಂಡು ನಿಮ್ ಟೈಮ್ ಸಿಕ್ಕಾಗ್ಲೆಲ್ಲ ನೀವು ಆಯಿಲ್ ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ಬೇಡದೇ ಇರುವಂತಹ ಕೊಬ್ಬು ಕರಗುತ್ತೆ, ಮತ್ತೆ ನೀವು ಬಾಡಿನ ಕೂಡ ಫಿಟ್ ಆಗಿ ಇಟ್ಕೋಬಹುದು, ನಿಮ್ ಮೈಂಡು ಕೂಡ ರಿಲ್ಯಾಕ್ಸ್ ಆಗಿ ಇರುತ್ತೆ. ನಾವು ಗರ್ಭಿಣಿಯಾಗಿದ್ದಾಗ ನಮ್ ಹೊಟ್ಟೆ, ಬಟಕ್ಕು, ತೊಡೆಯ ಭಾಗದ ಮಾಂಸಖಂಡಗಳು ಹಿಗ್ಗಿರುತ್ತೆ. ನಮ್ ಡೆಲಿವರಿ ಆದ್ಮೇಲೆ ಇದೆಲ್ಲ ನಾರ್ಮಲ್ ಪೊಸಿಷನ್ ಬರುತ್ತೆ. ಇದು ಗಟ್ಟಿಯಾಗಿ ಕೊಬ್ಬು ಶೇಖರಣೆ ಆಗ್ದಂಗೆ ನೋಡ್ಕೊಳ್ಬೇಕಂದ್ರೆ ನಾವು ಮನೇಲಿ ಸಿಂಪಲ್ ಆಗಿ ಪೆಲ್ವಿಕ್ ಫ್ಲೋರ್ ಎಕ್ಸಸೈಸ್ ಅಂತ ಬರುತ್ತೆ. ಆ ಎಕ್ಸಸೈಸ್ ನ ಮಾಡೋದ್ರಿಂದ ನಮ್ಗೆ ಫ್ಯೂಚರ್ ಅಲ್ಲಿ ಬರುವಂತಹ ಪೈಲ್ಸ್ ಆಗಿರ್ಬೋದು, ಮತ್ತೆ ಗರ್ಭಕೋಶ ಜಾರುವಂತದ್ದು, ಮತ್ತೆ ನಮ್ಮ ಯೋನಿ ದ್ವಾರದ ರಂಧ್ರಗಳು ಸಡಿಲಾಗುವಂಥದ್ದು, ಇಂಥ ಸಮಸ್ಯೆಗಳಿಂದ ನಾವು ಪಾರಾಗ್ಬೋದು. ಮತ್ತೆ ನಮ್ಮ ಎರಡನೇ ಹೆರಿಗೆ ಆಗುವಾಗ್ಲೂ ಕೂಡ ನಮ್ಗೇನು ಸಮಸ್ಯೆ ಆಗಲ್ಲ. ಮತ್ತೆ ನಾವು ಫ್ಯೂಚರ್ ಅಲ್ಲಿ ಬೆನ್ನೋವು ಬರೋದ್ನ ಇದ್ರಿಂದ ತಡಿಬೋದು. ಹಾಗಾಗಿ ನಾವು ಮನೇಲೆ ನಮ್ಗೆ ಅನುಕೂಲ ಆಗುವಂತಹ ಸಿಂಪಲ್ ಆಗಿರೋ ಎಕ್ಸಸೈಸ್ ನ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಾಗೆ ನಾವ್ ಹೆರಿಗೆ ಆದ್ಮೇಲೆ ಅಂದ್ರೆ ನಮ್ ಬಾಣಂತನದ ಸಮಯದಲ್ಲಿ ನಾವು ಮನೆ ಒಳಗಡೆನೆ ಇರ್ಬೇಕಾಗತ್ತೆ. ನಾವು ಹೊರಗಡೆ ಎಲ್ಲೋ ಒಂದ್ ಸ್ವಲ್ಪ ದಿನ ಓಡಾಡಕ್ಕಾಗಲ್ಲ, ಆಚೆ ಎಲ್ಲೂ ಹೋಗಕ್ಕಾಗಲ್ಲ. ಈ ಟೈಮಲ್ಲಿ ನಾವು ಮನೆ ಒಳಗಡೆನೆ ಇರ್ಬೇಕಾಗಿರೋದ್ರಿಂದ ನಮ್ ಮನ್ಸಿನ ಭಾವನೆಗಳನ್ನ ನಾವ್ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಕೆಲವೊಂದ್ ಫೀಲಿಂಗ್ಸ್ ಇರುತ್ತೆ ಶೇರ್ ಮಾಡ್ಕೊಳ್ಬೇಕು ಅನ್ನೋದು, ಅದನ್ನ ಯಾರ ಹತ್ರನೂ ಹೇಳಕ್ಕಾಗಲ್ಲ. ಯಾಕಂದ್ರೆ ನಾವು ಬಾಣಂತಿ ಟೈಮಲ್ಲಿ ನಮ್ಮ ಮನೆಗೆ ಯಾರು ರಿಲೇಟಿವ್ಸ್ ಫ್ರೆಂಡ್ಸ್ ಆಗ್ಲಿ ತುಂಬಾ ದಿನ ಬಂದು ಅಂದ್ರೆ 1-2 ಡೇಸ್ 3 ಡೇಸಿಗೆ ಬಂದು ಸ್ಟೇ ಮಾಡಕ್ ಆಗಲ್ಲ. ಹಾಗಾಗಿ ನಾವು ಅವ್ರ ಹತ್ರ ಈ ಫೀಲಿಂಗ್ಸ್ ನೆಲ್ಲ ಶೇರ್ ಮಾಡಕ್ಕಾಗಲ್ಲ. ಆಗ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದ್ ಡೈರಿ ಇಟ್ಕೊಳ್ಬೇಕು. ಇಟ್ಕೊಂಡು ಪ್ರತಿದಿನ ನಮ್ ರುಟೀನ್ಸು, ನಮ್ ಪ್ರತಿದಿನ ನಾವ್ ಏನೇನ್ ಮಾಡಿದ್ವಿ ಅನ್ನೋದನ್ನ ಬರೆಯೋದಾಗ್ಲಿ, ಮತ್ತೆ ನಮ್ಗೆ ಮನ್ಸ್ಗೆ ಏನೇನ್ ಬರುತ್ತೆ, ನಮ್ ಮನ್ಸಲ್ಲಿ ಏನ್ ಅನ್ಸ್ತಾ ಇದೆ, ಯಾವ ಫೀಲಿಂಗ್ಸ್ ಬರ್ತಾ ಇದೆ, ಅದನ್ನ ನಾವು ಆ ಡೈರಿನಲ್ಲಿ ಬರ್ಕೊಳ್ಳೋದು. ಇದು ತುಂಬಾ ಒಳ್ಳೆ ಅಭ್ಯಾಸ. ಇದರಿಂದ ನಮ್ಮ ಮಾನಸಿಕ ಒತ್ತಡ ಕೂಡ ಕಡಿಮೆ ಆಗುತ್ತೆ. ಮತ್ತೆ ಸ್ಟ್ರೆಸ್ ನ ನಾವು ಹೊರಹಾಕಕ್ಕೆ ಇದು ಒಂದು ಒಳ್ಳೆ ಉಪಾಯ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್. ಯಾಕೆಂದ್ರೆ ನನ್ಗೆ ತಂದೆ ತಾಯಿ ಇಬ್ರು ಇಲ್ಲ, ನನ್ನ ಹಸ್ಬೆಂಡ್ ಡಾಕ್ಟರ್. ನನ್ ಪ್ರೆಗ್ನೆನ್ಸಿ ಟೈಮಲ್ಲೂ ಕೂಡ ನನ್ನ ಹಸ್ಬೆಂಡ್ ನನ್ನ ಕೇರ್ ಮಾಡಿದ್ದು, ನಾವಿಬ್ರೇ ಇರ್ಬೇಕಾಯ್ತು. ಹಾಗಾಗಿ ನನ್ಗೂನು ಕೂಡ ಎಕ್ಸ್ಪ್ರೆಸ್ ಮಾಡಕ್ಕೆ ನನ್ನ ಫೀಲಿಂಗ್ಸ್ ನ ಯಾರು ಇರ್ಲಿಲ್ಲ. ನಾನು ನನ್ನ ಡೈರಿನಲ್ಲೇ ಅದನ್ನೆಲ್ಲ ಬರೀತಾ ಇದ್ದೆ. ನಮ್ಮ ಬಾಣಂತನ ಟೈಮಲ್ಲೂ ಕೂಡ ಅಷ್ಟೇ, ನಾನು ಅವರೇನೆ ಮಾಡ್ಕೊಳ್ಬೇಕಾಯ್ತು. ಆವಾಗ್ಲೂ ಕೂಡ ನಾನು ಡೈರಿನ ಮೇಂಟೈನ್ ಮಾಡ್ತಾ ಇದ್ದೀನಿ. ಈಗ್ಲೂ ಕೂಡ ನಾನು ಡೈರಿನ ಬರಿತಾ ಇದ್ದೀನಿ. ಹಾಗಾಗಿ ನಾವು ಯಾರು ಎಕ್ಸ್ಪ್ರೆಸ್ ಮಾಡಕ್ ನಮ್ಗೆ ಯಾರು ಇಲ್ಲ ಅಂದ್ರೆ ನಾವು ನಮ್ ಡೈರಿನಲ್ಲೇ ಎಕ್ಸ್ಪ್ರೆಸ್ ಮಾಡ್ಕೊಬಹುದು. ಅದನ್ನೆಲ್ಲ ನಮ್ ಡೈರಿ ಜೊತೆನೆ ನಾವು ಹಂಚ್ಕೊಳ್ಬಹುದು. ಹಾಗೆ ನಮ್ ಲೈಫ್ ನ ಬೇರೆಯವ್ರ ಲೈಫ್ ಜೊತೆ ಕಂಪೇರ್ ಮಾಡೋದು, ನಮ್ಮ ಹಣಕಾಸಿನ ಪರಿಸ್ಥಿತಿನ ಬೇರೆಯವ್ರ ಹಣಕಾಸಿನ ಪರಿಸ್ಥಿತಿ ಜೊತೆ ಕಂಪೇರ್ ಮಾಡೋದು, ಇದನ್ನೆಲ್ಲ ನಾವು ಮಾಡ್ಲೇಬಾರ್ದು. ನಮ್ಮ ಮಕ್ಕಳ ರೂಪ, ಆಕಾರ, ಬಣ್ಣ, ಬೆಳವಣಿಗೆ, ಆಟ ಪಾಠಗಳನ್ನ ಬೇರೆ ಮಕ್ಳ ಜೊತೆ ಕಂಪ್ಯಾರಿಸನ್ ಮಾಡೋದಾಗ್ಲಿ, ಅಥವಾ ನಮ್ ಗಂಡನ ಸಂಪಾದನೆ ಬೇರೆ ಗಂಡನ ಸಂಪಾದನೆ ಕಂಪ್ಯಾರಿಸನ್ ಮಾಡೋದಾಗ್ಲಿ, ಇದನ್ನೆಲ್ಲ ಮಾಡ್ಲೇಬಾರ್ದು. ಯಾಕೆಂದ್ರೆ ಇದ್ರಿಂದ ನಮ್ಗೆ ನೆಮ್ಮದಿ ಇರಲ್ಲ, ನಮ್ ಮನ್ಸಿಗೆ ಅಗಾಧವಾದ ಮಾನಸಿಕ ಒತ್ತಡ ಬೀಳುತ್ತೆ. ಇದ್ರಿಂದ ನಮ್ ದೇಹದಲ್ಲಿ ಕಾರ್ಟಿಸೋಲ್ ಹಾರ್ಮೋನು ರಿಲೀಸ್ ಆಗುತ್ತೆ. ಈ ಕಾರ್ಟಿಸೋಲ್ ಹಾರ್ಮೋನು ನಮ್ ದೇಹದಲ್ಲಿ ಥೈರಾಯ್ಡ್, BP, sugar ನಂತಹ ಅನಾರೋಗ್ಯ ಸಮಸ್ಯೆಗಳನ್ನ ತರಬಹುದು. ಇದರಿಂದ ನಾವು ಫ್ಯೂಚರ್ ಅಲ್ಲಿ ನೆಮ್ಮದಿಯಾಗಿ ಸಂತೋಷವಾಗಿ ಇರಕ್ಕಾಗಲ್ಲ. ಹಾಗಾಗಿ ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟಕ್ಕೆ ತೃಪ್ತಿ ಪಟ್ಕೊಂಡು ನಾವು ಜೀವನ ಮಾಡ್ಬೇಕು. ಆತ್ಮ ತೃಪ್ತಿ ಇರ್ಬೇಕು ನಮ್ಗೆ. ಬೇರೆಯವ್ರ ಲೈಫ್ ಜೊತೆ ಯಾವತ್ತು ನಮ್ ಲೈಫ್ ನ ನಾವು ಕಂಪೇರ್ ಮಾಡ್ಕೊಳ್ಳೇಬಾರ್ದು. ಮತ್ತೆ ಈ ಟೈಮ್ ಅಲ್ಲಿ ನಾವು ನಮ್ ಗಂಡನ್ ಜೊತೆ ಭಾವನಾತ್ಮಕ ಸಂಬಂಧಗಳನ್ನ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಕೆಲವರು ಮದ್ವೆ ಆದ ತಕ್ಷಣ ಕೆಲವ್ರಿಗೆ ಬೇಗನೆ ಪ್ರೆಗ್ನೆನ್ಸಿ ನಿಂತ್ಬಿಡುತ್ತೆ, ಕೆಲವರು ಅವರೇನೆ ಸ್ವಲ್ಪ ಗ್ಯಾಪ್ ಬೇಕು ಅಂತ ಗ್ಯಾಪ್ ಇಟ್ಕೊಂಡಿರ್ತಾರೆ. ಇನ್ ಕೆಲವ್ರಿಗೆ ಎಷ್ಟೇ ವರ್ಷಗಳಾದ್ರೂ ಕೂಡ ಮಕ್ಳೇ ಆಗಿರಲ್ಲ. ಈ 3 ಸಿಚುಯೇಷನ್ ಅಲ್ಲೂ ಕೂಡ ನಮ್ ಗಂಡನ ಜೊತೆ ನಾವು ಭಾವನಾತ್ಮಕ ಸಂಬಂಧಗಳನ್ನ ಇಟ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನ ನಾವು ಗರ್ಭವತಿ ಆದ 3 ತಿಂಗಳವರೆಗೂ ನಾವು ದೈಹಿಕ ಸಂಪರ್ಕವನ್ನ ಮಾಡಬಾರ್ದು. ಯಾಕೆಂದ್ರೆ ನಮ್ಮ ಗರ್ಭ ಅವಾಗ ತಾನೇ ಕಟ್ತಾ ಇರುವಂತಹ ಸಿಚುಯೇಷನ್ ಅಲ್ಲಿ ಇರುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ನಾವು ದೈಹಿಕ ಸಂಪರ್ಕ ಮಾಡಿದ್ರೆ ನಮ್ಗೆ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ ಸಮ್ ಟೈಮ್ಸ್. ಹಾಗಾಗಿ ಆ 3 ತಿಂಗಳು ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಬೇಕಾಗುತ್ತೆ. ಮತ್ತೆ ಆದಷ್ಟು ನಾವು ದೈಹಿಕ ಸಂಪರ್ಕದಿಂದ ದೂರ ಇರೋದು ಒಳ್ಳೇದು. ಮತ್ತೆ ಇನ್ನ 4, 5, 6ನೇ ತಿಂಗಳು ಪ್ರಿಕಾಷನ್ಸ್ ನ ತಗೊಂಡು ನಾವು ದೈಹಿಕ ಸಂಪರ್ಕನ ಇಟ್ಕೊಳ್ಬೋದು. ಇನ್ನ ಥರ್ಡ್ ಟ್ರೈಮಿಸ್ಟರ್ ಅಂದ್ರೆ 7, 8, 9ನೇ ತಿಂಗಳಲ್ಲಿ ಮಗು ಬೆಳವಣಿಗೆ ಆಗ್ತಾ ಇರುತ್ತೆ. ಆಗ ಡೆಲಿವರಿಗೆ ನಮ್ಮ ದೇಹ ಅಣಿಯಾಗಿರುತ್ತೆ, ಸರ್ವಿಕ್ಸ್ ನಮ್ಗೆ ಕೆಳಗಡೆ ಜಾರ್ತಾ ಇರುತ್ತೆ. ಹಾಗಾಗಿ ಆ ಟೈಮಲ್ಲಿ ನಾವು ದೈಹಿಕ ಸಂಪರ್ಕ ಮಾಡೋದು ಅಷ್ಟು ಒಳ್ಳೇದಲ್ಲ. ಮತ್ತೆ ನಮ್ಗೆ ಹೆರಿಗೆ ಆದ್ಮೇಲೆ ಅಂದ್ರೆ ನಮ್ಗೆ ಸಿಸೇರಿಯನ್ ಡೆಲಿವರಿ ಆದ್ರೆ 4ರಿಂದ ಒಂದು 6 ವಾರಗಳು ನಮ್ಗೆ ಸ್ವಲ್ಪ ಅದು ಹೊಲಿಗೆ ಎಲ್ಲ ಒಣಗ್ಬೇಕಾಗಿರುತ್ತೆ. ಆ ಟೈಮಲ್ಲಿ ನಾವು ದೈಹಿಕ ಸಂಪರ್ಕ ನಡೆಸೋದು ಅಷ್ಟು ಒಳ್ಳೇದಲ್ಲ. ಮತ್ತೆ ಈ ನಾರ್ಮಲ್ ಆದವ್ರಿಗೂ ಕೂಡ ಸೂಚರ್ ಮಾಡಿರ್ತಾರೆ, ಅವ್ರಿಗೂ ಕೂಡ ಒಂದಷ್ಟು ಅವಧಿಗಳು ರೆಸ್ಟ್ ಬೇಕಾಗಿರುತ್ತೆ. ಮತ್ತೆ ಅದು ಗಾಯ ಹೊಲಿಗೆ ಎಲ್ಲ ಒಣಗ್ಬೇಕಾಗಿರುತ್ತೆ. ಹಾಗಾಗಿ ಸೂಚರ್ ಆಗಿರೋ ಟೈಮಲ್ಲೂ ಕೂಡ ಅದು ಪೇಯ್ನ್ ಕಡಿಮೆ ಆಗೋರ್ಗೆ ಮತ್ತೆ ಗಾಯ ಎಲ್ಲ ಹೀಲ್ ಆಗೋರ್ಗೆ ದೈಹಿಕ ಸಂಪರ್ಕ ನಡೆಸದೇ ಇರೋದು ಒಳ್ಳೇದು. ಹೀಗೆ ನಾವು ಗರ್ಭವತಿ ಆದಾಗಿನಿಂದ 11 ತಿಂಗಳವರೆಗೆ ನಮ್ಮ ಪತಿಯ ಜೊತೆ ದೈಹಿಕ ಸಂಪರ್ಕದಿಂದ ನಾವು ದೂರ ಇರ್ಬೇಕಾಗುತ್ತೆ. ಆವಾಗ ನಮ್ಮ ನಡುವೆ ಪ್ರೀತಿ, ವಿಶ್ವಾಸ, ಭಾವನಾತ್ಮಕ ಸಂಬಂಧ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಈ ಭಾವನಾತ್ಮಕ ಸಂಬಂಧನ ಕಡಿಮೆ ಮಾಡ್ಕೊಳ್ಳೋಕೆ ನೋಡ್ಬಾರ್ದು. ಯಾಕೆಂದ್ರೆ ನಾವು ಅಟ್ಲೀಸ್ಟ್ ನಾವು ದೈಹಿಕ ಸಂಪರ್ಕದಲ್ಲಿ ಇಲ್ಲ ಅಂದ್ರೂ ಮಾನಸಿಕವಾಗಿ ಅವ್ರ ಜೊತೆ ಹತ್ರ ಆಗಕ್ಕೆ ನಾವು ಆದಷ್ಟು ಟ್ರೈ ಮಾಡ್ಬೇಕು. ಅವ್ರಿಗೂ ಕೂಡ ನಮ್ಮ ಡೆಲಿವರಿದು ಟೆನ್ಷನ್ಸ್ ಇರುತ್ತೆ, ಕೆಲ್ಸದ ಒತ್ತಡ ಇರುತ್ತೆ, ಊಟ ನಿದ್ರೆ ಎಲ್ಲ ಸರಿಯಾಗಿ ಇರಲ್ಲ. ಈ ಟೈಮಲ್ಲಿ ನಾವು ಅವ್ರಿಗೆ ಮಾನಸಿಕವಾಗಿ ಸಪೋರ್ಟ್ ಮಾಡ್ಬೇಕು. ಆದಷ್ಟು ನಾವು ಒಂದ್ ದಿನದಲ್ಲಿ ಒಂದ್ 3-4 ಸಲ ಅವ್ರಿಗೆ ಫೋನ್ ಮಾಡಿ ಅವ್ರನ್ನ ವಿಚಾರಿಸ್ಕೊಳ್ಳೋದಾಗ್ಲಿ, ಊಟ ಆಯ್ತಾ, ತಿಂಡಿ ಆಯ್ತಾ, ಎಲ್ಲಿದ್ದೀರಾ, ಏನ್ ಕೆಲಸ ಮಾಡ್ತಿದ್ದೀರಾ, ಯಾವಾಗ ಬರ್ತೀರಾ, ಎಷ್ಟೊತ್ತಿಗೆ ಬರ್ತೀರಾ ಅಂತ ಕೇಳೋದಾಗ್ಲಿ, ಅವ್ರ ಹೆಲ್ತ್ ಬಗ್ಗೆ ನಾವು ಕಾಳಜಿ ವಹಿಸೋದಾಗಿರ್ಲಿ, ಈ ರೀತಿ ಎಲ್ಲ ನಾವು ಮಾಡೋದ್ರಿಂದ ದೈಹಿಕ ಸಂಪರ್ಕ ಇಲ್ಲದೆ ಇದ್ರು ಕೂಡ ಮಾನಸಿಕವಾಗಿ ನಾವು ಅವ್ರಿಗೆ ಒಂದು ಸ್ಟ್ರೆಂತ್ ಆಗಿರ್ತೀವಿ. ಮತ್ತೆ ಮಾನಸಿಕವಾಗಿ ನಾವೇ ಅವ್ರಿಗೆ ಹತ್ರ ಆಗಕ್ಕೆ ನೋಡ್ಬೇಕು. ಇದ್ರಿಂದ ನಮ್ಮ ಪ್ರೀತಿ ವಿಶ್ವಾಸ ಉಳ್ಕೊಳ್ಳುತ್ತೆ, ಅವ್ರಿಗೂ ನಮ್ಮ ಮೇಲೆ ಪ್ರೀತಿ ಹೆಚ್ಚಾಗುತ್ತೆ, ನಮ್ಮ ಕೌಟುಂಬಿಕ ಜೀವನನೂ ಕೂಡ ಸಾಮರಸ್ಯದಿಂದ ಕೂಡಿರುತ್ತೆ. ನಮ್ಮ ಬಾಣಂತನದ ಅವಧಿಯಲ್ಲಿ ಇದಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ನಮ್ಮ ಗಂಡನ್ನ ನಾವು ಕಾಳಜಿ ಮಾಡುವಂಥದ್ದು. ಇದಿಷ್ಟು ಹೆರಿಗೆ ಆದ್ಮೇಲೆ ಬಾಣಂತಿಯರು ವಹಿಸಬೇಕಾದ ಕ್ರಮಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.